ನಮಸ್ಕಾರ ಎಲ್ಲರಿಗೂ, ಮತ್ತೊಮ್ಮೆ infowithswathi ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ನಿನ್ನೆ ಅಂತೂ ಚಿನ್ನದ ಬೆಲೆಯಲ್ಲಿ ಸಿಕ್ಕಾಪಟ್ಟೆ ಬೆಲೆ ಏರಿಕೆ ಆಗಿತ್ತು. ನಿನ್ನೆಗೂ ಮೊನ್ನೆಗೂ ಕಂಪ್ಯಾರಿಸನ್ ಮಾಡಿದ್ರೆ ನೂರ ಮೂವತ್ತು ರೂಪಾಯಿ ಮ್ಯಾಕ್ಸಿಮಮ್ ಲಿಮಿಟ್ ರೀಚ್ ಆಗಿತ್ತು. ಒಂದೇ ದಿನ ಬೆಲೆ ಏರಿಕೆ ಆಗಿತ್ತು. ಇವತ್ತು ಹಾಗೆ ನಿನ್ನೆಗೆ ಎಷ್ಟು ಬೆಲೆ ಏರಿಕೆ ಆಗಿದೆ, ಎಷ್ಟು ಇಳಿಕೆ ಆಗಿದೆ ಅಂತ ಹೇಳಿ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಪ್ರತಿನಿತ್ಯ ಚಿನ್ನದ ಹಾಗೂ ಬೆಳ್ಳಿಯ ದರದ ಬಗ್ಗೆ ನಿಮ್ಗೆ ಅಪ್ಡೇಟ್ಸ್ ಬೇಕು ಅಂತ ಹೇಳಿದ್ರೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಸಹ ಮರಿಬೇಡಿ. ಇವತ್ತು ಎಷ್ಟಿದೆ ಚಿನ್ನ ಹಾಗೆ ನಿನ್ನೆ ಎಷ್ಟಿತ್ತು ನೋಡ್ಕೊಂತ ಬಂದ್ಬಿಡೋಣ. ಸೊ ಮೊದಲನೇದಾಗಿ ನಾವು ನೋಡೋಣ, ಟ್ವೆಂಟಿ ಟೂ ಕ್ಯಾರೆಟ್ ಚಿನ್ನ ಒಂದು ಗ್ರಾಮ್ಗೆ ಇವತ್ತಿನ ಬೆಲೆ ಆರ್ ಸಾವಿರದ ಎಂಟುನೂರ ಹದಿನೈದು ರೂಪಾಯಿ ಇದೆ. ನಿನ್ನೆ ಆರ್ ಸಾವಿರದ ಎಂಟುನೂರ ಇಪ್ಪತ್ತೈದು ರೂಪಾಯಿ ಆಗಿತ್ತು. ಹತ್ತು ಗ್ರಾಮಿನ ಚಿನ್ನ ಅರವತ್ತೆಂಟು ಸಾವಿರದ ನೂರ ಐವತ್ತು ರೂಪಾಯಿ, ನಿನ್ನೆ ಅರವತ್ತೆಂಟು ಸಾವಿರದ ಇನ್ನೂರ ಐವತ್ತು ರೂಪಾಯಿ. ಸೊ ಬರೋಬ್ಬರಿ ಇವತ್ತು ಟ್ವೆಂಟಿ ಟೂ ಕ್ಯಾರೆಟ್ ಚಿನ್ನದಲ್ಲಿ ಹತ್ತು ರೂಪಾಯಿ ಬೆಲೆ ಇಳಿಕೆ ಕಂಡಿರುವಂತದ್ದು. ನಿನ್ನೆ ನೂರ ಮೂವತ್ ನೂರ ಇಪ್ಪತ್ತು ರೂಪಾಯಿ ಆಗಿತ್ತು ಟ್ವೆಂಟಿ ಟೂ ಕ್ಯಾರೆಟ್ ಚಿನ್ನ. ಸೊ ಇವತ್ತು ಕೇವಲ ಹತ್ತು ರೂಪಾಯಿ ಡೌನ್ ಆಗಿದೆ. ಸೊ ಸ್ವಲ್ಪ ಸುಧಾರಣೆ ಕಾಣ್ತಾ ಇದೆ, ನೋಡೋಣ ಮುಂದೆ ಹೇಗಾಗುತ್ತೆ ಅಂತ. ಟ್ವೆಂಟಿ ಫೋರ್ ಕ್ಯಾರೆಟ್ ಚಿನ್ನ ನೋಡೋದಾದ್ರೆ ಒಂದು ಗ್ರಾಮ್ ಏಳು ಸಾವಿರದ ನೂರ ಐವತ್ತಾರು ರೂಪಾಯಿ ಇವತ್ತಿದೆ. ನಿನ್ನೆ ಏಳು ಸಾವಿರದ ನೂರ ಅರವತ್ತಾರು ರೂಪಾಯಿ ಇತ್ತು. ಹತ್ತು ಗ್ರಾಮಿನ ಚಿನ್ನ ಎಪ್ಪತ್ತೊಂದು ಸಾವಿರದ ಐನೂರ ಅರವತ್ತು ರೂಪಾಯಿ, ನಿನ್ನೆ ಎಪ್ಪತ್ತೊಂದು ಸಾವಿರದ ಆರ್ನೂರ ಅರವತ್ತು ರೂಪಾಯಿ. ಸೊ ಇದರಲ್ಲೂ ಸಹ ನಮ್ಗೆ ಹತ್ತು ರೂಪಾಯಿ ಬೆಲೆ ಇಳಿಕೆ ಆಗಿರುವಂತದ್ದು. ಸೊ ಮೇಜರ್ ಆಗಿ ಅಂತ ಏನು ಡಿಫ್ರೆನ್ಸ್ ಅಂತ ಹೇಳಿದ್ರೆ ನಾವು ಅದೇ ಹತ್ತು ರೂಪಾಯಿಯಲ್ಲಿ ಕಮ್ಮಿ ಆಗಿರೋದನ್ನ ನಾವು ಕಾಣ್ತಾ ಬರ್ತಾ ಇದೀವಿ. ಸೊ ಇವತ್ತು ಟ್ವೆಂಟಿ ಟೂ ಹಾಗೇನೆ ಟ್ವೆಂಟಿ ಫೋರ್ ಕ್ಯಾರೆಟ್ ಚಿನ್ನದಲ್ಲಿ ನಮ್ಗೆ ಹತ್ತು ರೂಪಾಯಿ ಇಳಿದಿದೆ. ಸೊ ಹಾಗೇನೆ ನಾವು ಹದಿನೆಂಟು ಕ್ಯಾರೆಟ್ ಚಿನ್ನ ನೋಡೋಣ. ಇವತ್ತು ಹತ್ತು ಗ್ರಾಮಿನ ಬೆಲೆ ಐವತ್ನಾಲ್ಕು ಸಾವಿರದ ಒಂಬೈನೂರು ರೂಪಾಯಿ ಇತ್ತು. ಹಾಗೇನೆ ಕಳೆದ ಒಂದು ವಾರದ ಹಿಂದೆಯಿಂದ ಐವತ್ತು ನಾಲ್ಕು ಸಾವಿರದ ಏಳ್ನೂರ ಎಂಬತ್ತೆಂಟು ರೂಪಾಯಿ. ಸೊ ಅಲ್ಲಿಗೆ ನೂರ ಮೂವತ್ತು ರೂಪಾಯಿ ಬೆಲೆ ಏರಿಕೆ ಆಗಿತ್ತು ಅಂತ ಹೇಳದ್ನಲ್ಲ, ಇದರಲ್ಲೂ ಸಹ ನಿಮ್ಗೆ ಬಹುಶೇಕಡ ಹತ್ತರಿಂದ ಇಪ್ಪತ್ತು ರೂಪಾಯಿ ತನಕನೂ ಕಮ್ಮಿ ಆಗಿರೋದನ್ನ ನಾವು ನೋಡ್ತಾ ಇದ್ದೀವಿ. ಸೊ ಇದು ಬಹಳಷ್ಟು ಆ, ಏನು ಏರುಪೇರು ಆಗ್ತಾ ಇದೆ. ನಿನ್ನೆ ನೋಡಿದ್ರೆ ಅಷ್ಟೇ ಇರುತ್ತೆ, ಇವತ್ತು ನೋಡಿದ್ರೆ ಹತ್ತು ರೂಪಾಯಿ ಕಮ್ಮಿ ಆಗಿದೆ. ಸೊ ಚಿನ್ನದ ಮಾರ್ಕೆಟ್ನ ಮಾತ್ರ ಯಾವತ್ತೂ ನಾವು ಪ್ರಿಡಿಕ್ಟ್ ಮಾಡೋಕ್ಕಾಗಲ್ಲ, ಯಾಕಂದ್ರೆ ಎವ್ರಿ ಡೇ ಯಾವತ್ತೂ ಅಪರೂಪಕ್ಕೆ ಒಂದ್ಸತಿ ನಮ್ಗೆ ಕಂಟಿನ್ಯೂಯೇಷನ್ ಸಿಗ್ತಾ ಇರುತ್ತೆ, ಏನೂ ಇರೋದಿಲ್ಲ, ಕಾನ್ಸ್ಟೆಂಟ್ ಆಗಿ ಅಷ್ಟೇ ನಡೀತಾ ಇರುತ್ತೆ. ಎಷ್ಟಿತ್ತು ನೆನ್ನೆ, ಎಷ್ಟಿತ್ತು ಇವತ್ತಷ್ಟೇ, ನಾಳೆ ಅಷ್ಟೇ, ಅದೇ ರೀತಿ ನಡೀತಾ ಇರುತ್ತೆ. ಬಟ್ ಅದು ತುಂಬಾ ರೇರ್ ಕೇಸಸ್ ಅಲ್ಲಿ ನಡೆಯುತ್ತೆ. ಚಿನ್ನದ ಬೆಲೆ ಮಾತ್ರ ಸಿಕ್ಕಾಪಟ್ಟೆ ಏರುಪೇರು ಆಗ್ತಾನೆ ಇರುತ್ತೆ ನಮ್ಮ ಮಾರುಕಟ್ಟೆಯಲ್ಲಿ. ಸೊ ಸಿಲ್ವರಿನ ದರ ಕೂಡ ನಿನ್ನೆ ಎಂಬತ್ತ ನಾಲ್ಕು ರೂಪಾಯಿ ಗ್ರಾಮ್ ಇತ್ತು, ಇವತ್ತು ಸಹ ಎಂಬತ್ನಾಲ್ಕು ರೂಪಾಯಿ ಗ್ರಾಮು, ಅದನ್ನೇ ಕಂಟಿನ್ಯೂ ಆಗಿದೆ. ನೋಡಿ, ಚಿನ್ನದಲ್ಲಿ ಕಂಟಿನ್ಯೂ ಆಗ್ಲಿಲ್ಲ, ಬಟ್ ಸಿಲ್ವರ್ ಅಲ್ಲಿ ನಿನ್ನೆಗೂ ಇವತ್ತಿಗೂ ವ್ಯಾಲ್ಯೂ ಸೇಮ್ ರಿಪೀಟ್ ಕಂಟಿನ್ಯೂ ಆಗಿರುವಂತದ್ದು. ಸೊ ಕೆಜಿಗೆ ಎಂಬತ್ನಾಲ್ಕು ಸಾವಿರ ರೂಪಾಯಿ ಇವತ್ತು ಬೆಳ್ಳಿಯ ದರ ಇರುವಂತದ್ದು. ಸೊ ಇದು ಪ್ಯೂರ್ ಮಾರ್ಕೆಟ್ ವ್ಯಾಲ್ಯೂ. ಸೊ ಇದು G S T making charge ಅಥವಾ ವೇಸ್ಟೇಜ್ ಚಾರ್ಜ್ ಯಾವುದು ಇನ್ಕ್ಲೂಡ್ ಆಗಿರೋದಿಲ್ಲ. ನೀವು ಮಾಡಿಸ್ಕೊಳ್ಳೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ ಎಲ್ಲಿ ಮಾಡಿಸ್ಕೋತಾ ಇದ್ದೀರಾ ಅನ್ನೋದು. ಸೊ ಇದು ಪ್ಯೂರ್ ಮಾರ್ಕೆಟ್ ವ್ಯಾಲ್ಯೂ ಆಗಿರುತ್ತೆ. ಹೋಪ್ಫುಲಿ ಮುಂದಿನ ದಿನಗಳಲ್ಲಿ ವ್ಯಾಲ್ಯೂ ಕಮ್ಮಿ ಆಗ್ಬೋದು ಅಂತ ಭಾವಿಸ್ತಾ ಇದೀವಿ. ಕಮ್ಮಿ ಆದ್ರೆ ಎಲ್ಲರಿಗೂ ಬಹಳ ಹೆಲ್ಪ್ ಆಗುತ್ತೆ. ಸೊ ಈ ವಿಡಿಯೋಯಿಂದ ನಿಮಗೆ ಹೆಲ್ಪ್ ಆಗುತ್ತೆ ಅಂತ ಭಾವಿಸ್ತಾ ಇದ್ದೀನಿ. ಸೊ ಪ್ರತಿನಿತ್ಯ ಒಂದು ಗಂಟೆಗೆ ಚಿನ್ನ ಹಾಗೂ ಬೆಳ್ಳಿ ಅಪ್ಡೇಟ್ ಸಿಗ್ತಾ ಇರುತ್ತೆ. ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. ನಮಸ್ಕಾರ.